ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನಿವತ್ತು ವಿಡಿಯೋ ಮಾಡ್ತಿರೋ ಕಾರಣ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಅಮೌಂಟ್ ಯಾಕೆ ಡಿಲೇ ಆಗ್ತಿದೆ, ಹಾಗೆಯೇ 20ನೇ ಕಂತಿನ ಅಮೌಂಟು ಕೆಲವರಿಗೆ ಬಂದಿದೆ, ಕೆಲವರಿಗೆ ಬಂದಿಲ್ಲ, ಯಾಕೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆಯೇ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. 20 ಹಾಗೂ 21ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಫುಲ್ ಮಾಹಿತಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ 19 ಹಾಗೂ 20ನೇ ಕಂತಿನ ಅಮೌಂಟ್ ಬಂದ್ಬಿಟ್ಟು ಎಲ್ಲರಿಗೂ ಬಂದಿದೆ. ಇಲ್ಲಿವರೆಗೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ 40,000 ರೂಪಾಯಿಗಳು ಆಲ್ರೆಡಿ ಕ್ರೆಡಿಟ್ ಆಗಿದೆ ಅಮೌಂಟು. ನೆಕ್ಸ್ಟ್ ಬಂದುಬಿಟ್ಟು 21ನೇ ಕಂತಿನ ಅಮೌಂಟ್ ಬಂದ್ಬಿಟ್ಟು ಜೂನ್ 30ನೇ ತಾರೀಕು 2000 ಮೆಂಬರ್ಸ್ಗೆ ಆಲ್ರೆಡಿ ಬಂದಿದೆ. ಅಂದರೆ ಎಲ್ಲ ಜಿಲ್ಲೆಯಿಂದ ಸೇರಿ, ಇವರಿಗೆ ಅಂತ ಹಾಕಿಲ್ಲ, ಎಲ್ಲ ಜಿಲ್ಲೆಯಿಂದ ಸೇರಿ 100 ಮೆಂಬರ್ಸ್, ಒಂದೊಂದು ಜಿಲ್ಲೆಗೆ 100 ಮೆಂಬರ್ಸ್ ಇರ್ಬೋದು, ಎಷ್ಟು ಮೆಂಬರ್ಸ್ ಗೊತ್ತಿಲ್ಲ, ಬಟ್ ಎಲ್ಲರಿಂದ ಸೇರಿ ಟ್ರಯಲ್ ಆಗಿ ಒಂದು 2000 ಮೆಂಬರ್ಸ್ಗೆ ಹಾಕಿರ್ತಾರೆ. ಅದರಿಂದ ಕೆಲವರಿಗೆ ಬೇಗ ಬಂದಿರುತ್ತೆ 21ನೇ ಕಂತಿನ ಅಮೌಂಟ್ ಬಂದುಬಿಟ್ಟು. ಹಾಗೆ 21ನೇ ಕಂತಿನ ಅಮೌಂಟು ಇವಾಗ ಜುಲೈ ಫಸ್ಟ್ ವೀಕಲ್ಲಿ ಎಲ್ಲರಿಗೂ ಬರುತ್ತೆ ಅಂತ ಹೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಹಾಗೆಯೇ ಬರುತ್ತೆ ಕೂಡ. ಹಾಗೆಯೇ ಈ ಸಲ ಹೇಳಿದ್ದಾರೆ, ನಿಮ್ಮದು ಯಾವುದು ಗೃಹಲಕ್ಷ್ಮಿ ಯೋಜನೆ ಅಮೌಂಟು ಕೂಡ ಪೆಂಡಿಂಗ್ ಮಾಡಿಕೊಡಲ್ಲ, ಎಲ್ಲ ಅಮೌಂಟನ್ನು ಕೂಡ ಕ್ಲಿಯರ್ ಮಾಡಿಕೊಡ್ತೀನಿ, ಮಂತ್ಲಿ ಮಂತ್ಲಿ ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಹೇಳಿದ್ದಾರೆ ಗೃಹಲಕ್ಷ್ಮಿ ಯೋಜನೆ. ಹಾಗೆಯೇ ಇನ್ನೂ ಕೂಡ ಕೆಲವರಿಗೆ ಬಂದಿಲ್ಲ 21ನೇ ಕಂತಿನ ಅಮೌಂಟು, ಕೆಲವರಿಗೆ ಬಂದಿದೆ, ಬರುತ್ತೆ ಕೂಡ ಮುಂಬರುವ ದಿನಗಳ 10ನೇ ತಾರೀಕು ಒಳಗಡೆ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ 21ನೇ ಕಂತಿನ ಅಮೌಂಟ್ ಕೂಡ ಬರುತ್ತೆ ಅಂತ ಹೇಳಿದ್ದಾರೆ. ಹಾಗೆಯೇ ಇದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ. ಕೆಲವರು ಕಾಮಿಡಿ ವಿಡಿಯೋಸ್ ಮಾಡ್ತಿರ್ತಾರೆ, ಇದರಿಂದ ಗೃಹಲಕ್ಷ್ಮಿ ಯೋಜನೆ ಕೊಡೋದ್ರಿಂದ ಮಹಿಳೆಯರಿಗೆ ಹಂಗಾಗುತ್ತೆ, ಅದು ಇದು ಅಂತ ಕಾಮಿಡಿ ವಿಡಿಯೋಸ್ ಮಾಡ್ತಿದ್ದಾರೆ. ಇದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ ಮಹಿಳೆಯರಿಗೆ, ಗೃಹಲಕ್ಷ್ಮಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಂತೂ ತುಂಬ ಹೆಲ್ಪ್ ಆಗಿದೆ 2000 ಅಮೌಂಟು. ಹಾಗೆಯೇ ಇದು ಶಕ್ತಿ ಯೋಜನೆ ಇರ್ಬೋದು, ಹಾಗೆಯೇ ತುಂಬ ಹೆಲ್ಪ್ ಆಗಿದೆ ಇದರಿಂದ. ಗೃಹಲಕ್ಷ್ಮಿ ಯೋಜನೆ ಬೇರೆದ್ರಿಂದ ಇರ್ಬೋದು, ಶಕ್ತಿ ಯೋಜನೆ, ಆ ಥರ ಯೋಜನೆಗಳಿಂದ. ಅದೇ ಬರಲಿಲ್ಲ ಅಂತ ಹೇಳ್ಬಿಟ್ಟು ಕೆಲವರಿಗೆ ಡಿಲೇ ಆಗ್ತಿದೆ ಅಂತ ಹೇಳ್ಬಿಟ್ಟು ನೀವು ತಾಲೂಕು ಆಫೀಸಿಗೆ ಹೋಗಿ ವಿಚಾರಿಸೋದು, ಅದಕ್ಕೂ ಇದಕ್ಕೂ ಸಂಬಂಧನೇ ಇರಲ್ಲ. ಅದಕ್ಕೆಲ್ಲ ವಿಚಾರ್ಸೋಕೆ ಹೋಗಬೇಡಿ. ಡಿಲೇ ಆದರೂ ಪರವಾಗಿಲ್ಲ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಬರುತ್ತೆ ಅಮೌಂಟು. 21ನೇ ಕಂತಿನ ಅಮೌಂಟು ಬರುತ್ತೆ. ಈ ಮಂತ್ಲಿ ಮಂತ್ಲಿ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಖಂಡಿತ ಮರಿಬೇಡಿ ಅಂತ ಹೇಳ್ತಾ ಟೇಕ್ ಕೇರ್ ಆ್ಯಂಡ್ ಬಾಯ್.